ಮಾಡಿದ್ದಾರೆ. ಇಂತಹ ಒಬ್ಬ ನಾಯಕರನ್ನ ಇಟ್ಕೊಂಡು ನೀವೇನು ಯಾರು ಚಿಂತೆ ಮಾಡಬೇಡಿ. ಯಾಕಂದ್ರೆ ಯಾರೋ ಬರ್ತಾರೆ, ಪುಣ್ಯಾತ್ಮರು ಬಂದ್ರು, ಎಲ್ಲ ಸುಳ್ಳು ಹೇಳಿದ್ರು, ಸೀರೆ ಕೊಟ್ರು, ಬಾಗ್ನ ಬಿಡಿಸಿದ್ರು, ನಿಮ್ಗೆ ಏನೇನೋ ತಲೆ ಕೆಡಿಸಿದ್ರು. ಜನ ಏನ್ ತೀರ್ಮಾನ ಮಾಡ್ಬೇಕು, ಆ ಭಗವಂತ ಏನ್ ತೀರ್ಮಾನ ಮಾಡ್ಬೇಕು? ಏನ್ ಯಾರು ಸೀರೆ ಕೊಟ್ಟಷ್ಟೇ ಬಾಗ್ನ ಬಿಡಿಸಕ್ಕೆ ಯಾರು ಇದಾಗಿಲ್ಲ. ಏನೋ ಅವತ್ತಿನ ಸಂದರ್ಭ ನಮ್ಮಲ್ಲಿದ್ದ ನಾವಿದ್ದ ನಾಯಕರುಗಳು ಏನ್ ಇವತ್ತು ನಮ್ಮ ಜೆಡಿಎಸ್ ಇದ್ರು ಶಿವಲಿಂಗೇಗೌಡರು, ಅವರು ತಿರುಗಿದ್ರಿಂದ ನಮಗೆ ಸ್ವಲ್ಪ ಕಮ್ಮಿ ಆಗಿರ್ಬೋದು. ಆದ್ರೆ ಬಿಜೆಪಿ ಅವತ್ತು ಓಟ್ ತಂದಿದ್ದೆ ಅವ್ರಿಗೆ ಅಷ್ಟು ಓಟ್ ಬಂದಿದ್ದಾವೆ. ಅವರೇ ನಮಗೆ ಇಷ್ಟು ಓಟ್ ಬಂದವೆ ಅಂತ ಬೀಗದು ಬೇಕಾಗಿಲ್ಲ. ಯಾಕೆಂದ್ರೆ ಎರಡು ಒಂದಾದ್ರಿಂದ ಅವತ್ತು ಅಷ್ಟು ಓಟ್ ಬಂದಿದ್ದಾವೆ. ಶಾಸಕರಿಂದ ಕೆಳವರ್ಗದ ಒಂದು ಇದ್ದು ಮೇಲ್ವರ್ಗದ ಎಲ್ಲರೂ ಜನ ಇದ್ದಾರೆ, ನೀವೆಲ್ಲ ಇದ್ದಾರೆ ಅಂತ ನಾನು ತಾಯಿ ಇದ್ದೀರಾ. ಆದ್ರಿಂದ ಇಂಥ ಸಂದರ್ಭದಲ್ಲಿ ಮಾಡಿದ್ದಾರೆ. ಇಂತಹ ಒಬ್ಬ ನಾಯಕರನ್ನ ಇಟ್ಕೊಂಡು ನೀವೇನು ಯಾರು ಚಿಂತೆ ಮಾಡಬೇಡಿ. ಯಾಕಂದ್ರೆ ಯಾರೋ ಬರ್ತಾರೆ, ಪುಣ್ಯಾತ್ಮರು ಬಂದ್ರು, ಎಲ್ಲ ಸುಳ್ಳು ಹೇಳಿದ್ರು, ಸೀರೆ ಕೊಟ್ರು, ಬಾಗ್ನ ಬಿಡಿಸಿದ್ರು, ನಿಮ್ಗೆ ಏನೇನೋ ತಲೆ ಕೆಡಿಸಿದ್ರು. ಜನ ಏನ್ ತೀರ್ಮಾನ ಮಾಡ್ಬೇಕು, ಆ ಭಗವಂತ ಏನ್ ತೀರ್ಮಾನ ಮಾಡ್ಬೇಕು? ಏನ್ ಯಾರು ಸೀರೆ ಕೊಟ್ಟಷ್ಟೇ ಬಾಗ್ನ ಬಿಡಿಸಕ್ಕೆ ಯಾರು ಇದಾಗಿಲ್ಲ. ಏನೋ ಅವತ್ತಿನ ಸಂದರ್ಭ ನಮ್ಮಲ್ಲಿದ್ದ ನಾವಿದ್ದ ನಾಯಕರುಗಳು ಏನ್ ಇವತ್ತು ನಮ್ಮ ಜೆಡಿಎಸ್ ಇದ್ರು ಶಿವಲಿಂಗೇಗೌಡರು, ಅವರು ತಿರುಗಿದ್ರಿಂದ ನಮಗೆ ಸ್ವಲ್ಪ ಕಮ್ಮಿ ಆಗಿರ್ಬೋದು. ಆದ್ರೆ ಬಿಜೆಪಿ ಅವತ್ತು ಓಟ್ ತಂದಿದ್ದೆ ಅವ್ರಿಗೆ ಅಷ್ಟು ಓಟ್ ಬಂದಿದ್ದಾವೆ. ಅವರೇ ನಮಗೆ ಇಷ್ಟು ಓಟ್ ಬಂದವೆ ಅಂತ ಬೀಗದು ಬೇಕಾಗಿಲ್ಲ. ಯಾಕೆಂದ್ರೆ ಎರಡು ಒಂದಾದ್ರಿಂದ ಅವತ್ತು ಅಷ್ಟು ಓಟ್ ಬಂದಿದ್ದಾವೆ. ಶಾಸಕರಿಂದ ಕೆಳವರ್ಗದ ಒಂದು ಇದ್ದು ಮೇಲ್ವರ್ಗದ ಎಲ್ಲರೂ ಜನ ಇದ್ದಾರೆ, ನೀವೆಲ್ಲ ಇದ್ದಾರೆ ಅಂತ ನಾನು ತಾಯಿ ಇದ್ದೀರಾ. ಆದ್ರಿಂದ ಇಂಥ ಸಂದರ್ಭದಲ್ಲಿ ಮಾಡಿದ್ದಾರೆ. ಇಂತಹ ಒಬ್ಬ ನಾಯಕರನ್ನ ಇಟ್ಕೊಂಡು ನೀವೇನು ಯಾರು ಚಿಂತೆ ಮಾಡಬೇಡಿ. ಯಾಕಂದ್ರೆ ಯಾರೋ ಬರ್ತಾರೆ, ಪುಣ್ಯಾತ್ಮರು ಬಂದ್ರು, ಎಲ್ಲ ಸುಳ್ಳು ಹೇಳಿದ್ರು, ಸೀರೆ ಕೊಟ್ರು, ಬಾಗ್ನ ಬಿಡಿಸಿದ್ರು, ನಿಮ್ಗೆ ಏನೇನೋ ತಲೆ ಕೆಡಿಸಿದ್ರು. ಜನ ಏನ್ ತೀರ್ಮಾನ ಮಾಡ್ಬೇಕು, ಆ ಭಗವಂತ ಏನ್ ತೀರ್ಮಾನ ಮಾಡ್ಬೇಕು? ಏನ್ ಯಾರು ಸೀರೆ ಕೊಟ್ಟಷ್ಟೇ ಬಾಗ್ನ ಬಿಡಿಸಕ್ಕೆ ಯಾರು ಇದಾಗಿಲ್ಲ. ಏನೋ ಅವತ್ತಿನ ಸಂದರ್ಭ ನಮ್ಮಲ್ಲಿದ್ದ ನಾವಿದ್ದ ನಾಯಕರುಗಳು ಏನ್ ಇವತ್ತು ನಮ್ಮ ಜೆಡಿಎಸ್ ಇದ್ರು ಶಿವಲಿಂಗೇಗೌಡರು, ಅವರು ತಿರುಗಿದ್ರಿಂದ ನಮಗೆ ಸ್ವಲ್ಪ ಕಮ್ಮಿ ಆಗಿರ್ಬೋದು. ಆದ್ರೆ ಬಿಜೆಪಿ ಅವತ್ತು ಓಟ್ ತಂದಿದ್ದೆ ಅವ್ರಿಗೆ ಅಷ್ಟು ಓಟ್ ಬಂದಿದ್ದಾವೆ. ಅವರೇ ನಮಗೆ ಇಷ್ಟು ಓಟ್ ಬಂದವೆ ಅಂತ ಬೀಗದು ಬೇಕಾಗಿಲ್ಲ. ಯಾಕೆಂದ್ರೆ ಎರಡು ಒಂದಾದ್ರಿಂದ ಅವತ್ತು ಅಷ್ಟು ಓಟ್ ಬಂದಿದ್ದಾವೆ. ಶಾಸಕರಿಂದ ಕೆಳವರ್ಗದ ಒಂದು ಇದ್ದು ಮೇಲ್ವರ್ಗದ ಎಲ್ಲರೂ ಜನ ಇದ್ದಾರೆ, ನೀವೆಲ್ಲ ಇದ್ದಾರೆ ಅಂತ ನಾನು ತಾಯಿ ಇದ್ದೀರಾ. ಆದ್ರಿಂದ ಇಂಥ ಸಂದರ್ಭದಲ್ಲಿ ಒಂದು ಇವತ್ತು ವಿಧಾನಸೌಧದಲ್ಲಿ ಎದ್ದು ನಿಂತ್ಕೊಂಡ್ರೆ, ಶಿವಲಿಂಗೇಗೌಡರು ನಿಂತ್ಕೊಂಡ್ರೆ ವಿರೋಧ ಪಕ್ಷದವರು ಸಹ ಸುಮ್ಮನೆ ಕೂತ್ಕೊಂತಾರೆ ಅಂದ್ರೆ ಅದಕ್ಕೆ ಅವರ ಮಾತು ಚೈತನ್ಯ ಅಲ್ಲದೆ ಅವರ ಒಂದು ದಕ್ಷತೆ, ಅವರು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು, ಆ ಮಾತಿನಲ್ಲಿ ಅರ್ಥ ಇರುತ್ತೆ. ಅಂಕಿ ಅಂಶ ಹೇಳ್ತಾರೆ. ಇವತ್ತು ರಾಜ್ಯದಲ್ಲಿ ಕೆಲವೇ ಕೆಲವು ಜನಕ್ಕೆ ಗೊತ್ತಿರೋದು ಅಂಕಿ ಅಂಶಗಳು. ಅದರಲ್ಲಿ ಶಿವಲಿಂಗೇಗೌಡರು ಎರಡನೇ ಮೂರನೇ ಇದ್ದಾರೆ. ಸಿದ್ದರಾಮಯ್ಯ ಬಿಟ್ಮೇಲೆ ಶಿವಲಿಂಗೇಗೌಡರು ಆ ಲೀಸ್ಟಲ್ಲೇ ಇದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ, ಈ ಒಂದು ಸಂದರ್ಭದಲ್ಲಿ ಅವರ ಅಭಿವೃದ್ಧಿ ಬಗ್ಗೆ ಮಾತಾಡಕ್ ಹೋದ್ರೆ ದಿನಗಟ್ಟಲೆ ಮಾತಾಡಬೇಕು. ಇವತ್ತು ಪುಸ್ತಕಗಳಲ್ಲಿ ದಾಖಲೆಗಳಾಗಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತಾ, ಇವತ್ತು ನಿಮ್ಮ ಸಮಾಜಕ್ಕೆ ಶಿವಲಿಂಗೇಗೌಡರ ಕೊಡುಗೆ ಅಪಾರ ಇದೆ. ಈ ಸಮುದಾಯ ಭವನವನ್ನು ಅವರ ನೇತೃತ್ವದಲ್ಲೇ ಇವತ್ತು ಯಾದವ ಸಮುದಾಯ ಭವನ ಮುಂದೆ ನಡೀತಾ ಇದೆ. ಆಲ್ಮತ ಸಮುದಾಯ ಭವನ ಪಕ್ಕದಲ್ಲಿದೆ. ಹೃದಯ ಭಾಗದಲ್ಲಿ ನಿಮ್ದು ಸಹ ಸಮುದಾಯ ಭವನ ಆಗ್ತಾ ಇದೆ ಅಂತ ಹೇಳ್ತಾ, ಇಲ್ಲಿ ನಮ್ಮನ್ನ ಕರೆಸಿ ಮಾತಾಡಕ್ಕೆ ಅವಕಾಶ ಮಾಡಿಕೊಡಿದ್ದಕ್ಕೆ ನಿಮ್ಗೆಲ್ಲ.